ಸೊ ಫ್ರೆಂಡ್ಸ್, ನಾನು ಎಲ್ಲ ವಿಡಿಯೋದಲ್ಲೂ ID number ಅಂತ ಕೊಟ್ಟಿರ್ತೀನಿ ವಿಡಿಯೋ ಪ್ರಾರಂಭದಲ್ಲಿ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲಸ್ ಥಂಬ್ನೈಲ್ನಲ್ಲಿ ಕೂಡ ID ನಂಬರನ್ನು ಕೊಟ್ಟಿರ್ತೀನಿ. ನೀವು ಫೋನ್ ಮಾಡಿದಾಗ ನನಗೆ ಅದನ್ನು ತಿಳಿಸ್ಕೊಟ್ರೆ ತುಂಬ ಅನುಕೂಲ. ಹಾಗೆಯೇ ನನಗೆ ತಿಳಿದ ಎಲ್ಲ ಮಾಹಿತಿನೂ ವಿಡಿಯೋ ಕೊನೆಯವರೆಗೂ ನೀವು ನೋಡಿದ್ರೆ ಎಲ್ಲ ಮಾಹಿತಿನೂ ತಿಳಿಯುತ್ತೆ. ಅದರಲ್ಲಿ ಹಂಚ್ಕೊಂಡಿರ್ತೀನಿ, ಹೇಳಿರ್ತೀನಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಎರಡೂ ಲ್ಯಾಂಗ್ವೇಜ್ನಲ್ಲಿ ಇರುತ್ತೆ. ಸೊ ನೀವು ನೋಡ್ತಾ ಇರುವಂಥ ಜಾಗ ಇವತ್ತಿಂದು, ಅಗೇನ್ ನಾನು ನಿನ್ನೆ ಮೊನ್ನೆ ಎಲ್ಲ ವಿಡಿಯೋ ಹಾಕಿದ್ದೆ ತೀರ್ಥಹಳ್ಳಿ ಗಡಿಕಲ್ ಅಂತ. ಸೊ ಇದು ಕೂಡ ಗಡಿಕಲ್ನಲ್ಲೇ ಬರುತ್ತೆ. ಹೈವೇಗೆ ಜಸ್ಟ್ ಒಂದು 300ರಿಂದ 400 ಮೀಟ್ರ್, ನಮ್ಮ ಕೊಪ್ಪ ಶೃಂಗೇರಿ ಹೈವೇಗೆ 300ರಿಂದ 400 ಮೀಟರ್ ಆಗುತ್ತೆ. ಕಚ್ಚಾ ರೋಡು, ಟಾಪ್ ಕ್ಲಾಸ್ ಅಡಿಕೆ ತೋಟ, ಟಾಪ್ ಕ್ಲಾಸ್ ಅಡಿಕೆ, ಕಾಫಿ, ಪೆಪ್ಪರ್ ಮೂರು ಇರುವಂಥ ಮಿಶ್ರ ಬೆಳೆ ತೋಟ. ನೀವು ಕ್ರಾಪ್ನ ನೀವು ನೋಡ್ತಾ ಇದ್ದೀರಿ. ಈಗ ಪ್ರೆಸೆಂಟು ಇನ್ನು ಕುಯ್ಲಿಗೆ ಬಂದಿಲ್ಲ ಕಾಫಿ, ಅಲ್ಲಲ್ಲಿ ಹಣ್ಣಾಗಿದೆ. ಮತ್ತೆ ನನಗೆ ನಾನು ಪ್ರತಿ ವಿಡಿಯೋ ಮಾಡೋದನ್ನು ಮೊಬೈಲ್ ಫೋನಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ವಿಡಿಯೋ ತೆಗಿಲಿಕ್ಕೆ ಬರಲ್ಲ. ಕೆಲವರು ನಂಗೆ ಸಜೆಷನ್ ಕೊಡ್ತೀರಿ, ಅದೇನು ವಿಡಿಯೋ ನೀಟಾಗಿ ಮಾಡಿ, ಝೂಮ್ ಮಾಡಿ, ಇನ್ನೂ ಸಾಕಷ್ಟು ಹೇಳ್ತೀರಿ. ಯಾವ್ದಾದ್ರು ಅನುಕೂಲ ಆದರೆ ಒಂದು ಒಳ್ಳೆ ಕ್ಯಾಮ್ರಾ ತಗೊಂಡು ಮುಂದಕ್ಕೆ ಮಾಡ್ತೀನಿ. ಈಗ ಸದ್ಯಕ್ಕಂತೂ ಇಷ್ಟೇ ಮಾಡ್ಲಿಕ್ಕೆ ಆಗ್ತಾ ಇದೆ. ಕ್ರಾಪ್ ನೋಡ್ಬೋದು, ತುಂಬ ಚೆನ್ನಾಗಿದೆ ಕಾಫಿ. ಅಡಿಕೆ ನಿಮಗೆ ಅಡಿಕೆ ಮರದ ತುದಿಗೆ ಹೋಗಿ ವಿಡಿಯೋ ಮಾಡ್ಲಿಕ್ಕೆ ಕಷ್ಟ. ಅದು ಹೇಗೆ ಹೇಳೋದು ಅಂತ ಗೊತ್ತಾಗಲ್ಲ. ಝೂಮ್ ಮಾಡಿದ್ರೆ ಬ್ಲರ್ ಬರುತ್ತೆ, ಹಾಗೆ ತೋರಿಸಿದ್ರೆ ಗೊತ್ತಾಗಲ್ಲ. ಒಳ್ಳೆ ಕಂಡೀಷನ್ ತೋಟ, ಎ ಕ್ಲಾಸ್ ಕಂಡೀಷನ್ ತೋಟ, ನೀವು ಬಂದಾಗ ನೋಡ್ಬೋದು.
ಅದೇ ಒಟ್ಟು ಒಂದು 3ರಿಂದ 4 ನಿಮಿಷದ ವಿಡಿಯೋ ಇರುತ್ತೆ, ದಯವಿಟ್ಟು ಕೊನೆಯವರೆಗೂ ನೋಡಿ, ಎಲ್ಲ ಮಾಹಿತಿ ಇಲ್ಲೇ ಕೊಟ್ಟಿರ್ತೀನಿ. ಇದ್ರದ್ದು ಡೀಟೇಲ್ ಕೊಡೋದಾದ್ರೆ ನೋಡಿ, ಒಂದು 10 ಎಕರೆ ಟೋಟಲ್ ಬೌಂಡ್ರಿ ಇರುವಂಥ ಮಿಶ್ರ ಬೆಳೆ ತೋಟ. 4 ಎಕರೆ 32 ಗುಂಟೆಗೆ ಪಕ್ಕಾ ರೆಕಾರ್ಡ್ ಇದೆ, 10 ಎಕರೆಗೂ ಬೇಲಿ ಇದೆ. ಪ್ಲಸ್ಸು ನೀರಿನ ಮೂಲ ನಿಮಗೆ ಕೆರೆ, ದೊಡ್ಡದಾಗಿ ಒಂದು ಕೆರೆ ಇದೆ, ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ನಲ್ಲಿ. ಈ ಕೆರೆಯಿಂದನೇ ಮೋಟ್ರ್ ಮೂಲಕ ಎಲ್ಲ ಕಡೆ ಈ 10 ಎಕರೆಗೂ ನೀರು, ಗ್ರಾವಿಟಿನಲ್ಲೂ ನೀರಿದೆ. ಪ್ಲಸ್ ಕ್ರಾಪ್ ಡೀಟೇಲ್ ಕೊಡ್ತೀನಿ ನೋಡಿ. 50 ಕ್ವಿಂಟಾಲ್ ರಾಶಿ ಇಡಿ, ವಾರ್ಷಿಕವಾಗಿ 50 ಕ್ವಿಂಟಾಲ್ ರಾಶಿ ಇಡಿ, ಕಾಫಿ ಒಂದು 65 ಚೀಲ ಸಿಗ್ತಾ ಇದೆ. ಒಂದು 15 ಕ್ವಿಂಟಾಲ್ ಮೆಣಸು, ಕಾಳು ಮೆಣಸು ಇದರ ವಾರ್ಷಿಕ ಆದಾಯ. ನೀವು ಹೆಂಗೆ ಲೆಕ್ಕ ಹಾಕಿದ್ರು 40ರಿಂದ 42 ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಇದರಿಂದ ಗಳಿಸ್ತಾ ಇದ್ದೀವಿ. ನಾನು ತಮ್ಮನೈನಲ್ಲಿ ಕೊಟ್ಟಿದ್ದೆ 40 ಲಕ್ಷಕ್ಕೂ ಆದಾಯ ಅಂತ. 100% 40ರಿಂದ 42 ಲಕ್ಷ ಇದ್ರ ವಾರ್ಷಿಕ ಆದಾಯ ಇದೆ. ಆಮೇಲೆ ಅದೇ ನಮ್ಮ 3 ತಾಲೂಕು ಕೊಪ್ಪ, ಶೃಂಗೇರಿ, NR ಪುರದಲ್ಲಿ, ಹಾಗೆಯೇ ತೀರ್ಥಹಳ್ಳಿ, 4 ತಾಲೂಕಿನಲ್ಲಿ ಇದ್ದಿದ್ರಲ್ಲಿ ಜಾಸ್ತಿ ಜಮೀನಿಗೆ ರೇಟು ಅಂತಂದರೆ ನಮ್ಮ ತೀರ್ಥಹಳ್ಳಿ ಭಾಗದಲ್ಲಿ. ತೀರ್ಥಹಳ್ಳಿ ಭಾಗದಲ್ಲಿ ಯಾಕೆ ಜಾಸ್ತಿ ಅಂತಂದರೆ ಅಡಿಕೆಗೆ ಅಲ್ಲಿ ಹೆಚ್ಚಿನ ಮಹತ್ವ ಇದೆ. ಹಿಂದಿನಿಂದನೂ ಅಡಿಕೆ ತುಂಬ ಚೆನ್ನಾಗಿ ಇಳುವರಿ ಬರುವಂಥ ಭೂಮಿ ಆಗಿರೋದ್ರಿಂದ ಇಲ್ಲಿ ಆ ಮಣ್ಣಿನ ಗುಣ, ಕೆಂಪು ಮಣ್ಣು, ಗ್ರಾವೆಲ್ ಮಣ್ಣಾಗಿರುತ್ತೆ. ಹಾಗಾಗಿ ಸ್ವಲ್ಪ ರೇಟ್ ಜಾಸ್ತಿ. ಸ್ವಲ್ಪ ನೀವು ಕಂಪೇರ್ ಮಾಡಿದ್ರೆ NR ಪುರಕ್ಕಿಂತನೂ ಜಾಸ್ತಿನೇ.
ಬಟ್ ಟ್ರಾನ್ಸಾಕ್ಷನ್ ಆಗ್ತಾಯಿದೆ. ಯಾರು ತೊಗೊತಾರೆ ಜಮೀನು ಅಂತ ಕೇಳಬೇಡಿ. ಕೆಲವೊಂದು 100ರಲ್ಲಿ ಯಾರೋ ಒಬ್ಬರು ಈ ಥರ ಕ್ವಶನ್ಗಳು ಕೇಳ್ತೀರ ನನಗೆ, ನಮ್ಮ ಬೆಂಗಳೂರಲ್ಲೇ ಸಿಗುತ್ತೆ ಜಮೀನು ಅಂತ. ನಿನ್ನೆ ಯಾರೋ ಕಮೆಂಟ್ ಹಾಕಿದ್ದಾರೆ, ಭಾಳ ಚೆನ್ನಾಗಿದೆ ಅದು. ಅವನು ID ನೋಡಿಬಿಟ್ರೆ ಖುಷಿಯಾಗುತ್ತೆ, ಬೆಂಗಳೂರಲ್ಲೇ ಸಿಗುತ್ತೆ ಜಮೀನು ಅಂತ. ಬೆಂಗಳೂರಲ್ಲಿ ಸಿಗುತ್ತೆ, ಬೆಂಗಳೂರಲ್ಲಿ ತಗೊಳ್ರಿ. ನಮ್ಮ ಮಲೆನಾಡಿಗೆ ಬಂದು ತಗೊಳ್ಳೋಂಥವ್ರು ಸಾಕಷ್ಟು ಜನ ಇದ್ದಾರೆ. ಇದ್ರದ್ದು ರೀತಿಯೇ ಬೇರೆ, ಇಲ್ಲಿ investment ಮಾಡುವಂಥದ್ದು ಮನಸ್ಥಿತಿ ಬೇರೆಯವರಿಗಿದೆ. ಬೆಂಗಳೂರಲ್ಲಿ ಸೈಟ್ ತಗೊಂಡು ಮನೆ ಕಟ್ಟುವಂಥವ್ರು ಅಲ್ಲಿರ್ತಾರೆ. ಇನ್ನು ಹಳ್ಳಿ ಜೀವನ ಬೇಕು ಅನ್ನೋರು ನಮ್ಮ ಕಡೆ ಬರ್ತಾರೆ. ಎಷ್ಟು ಜನ ಬಂದಿದ್ದಾರೆ ಸರ್ ಈಗ? ನಾನೇ 3 ವರ್ಷದಿಂದ ನಾನು ಈ ಬಿಸ್ನೆಸ್ನಲ್ಲಿದ್ದೀನಿ, ಎಷ್ಟು ಜನಕ್ಕೆ ಜಮೀನು ಕೊಡಿಸಿದ್ದೀನಿ. ಅದರಲ್ಲಿ ಹೆಚ್ಚಿನವರು ಬೆಂಗಳೂರಿಂದ ಬಂದವರೇ ಆಗಿದ್ದಾರೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಜಮೀನು ನೋಡುವಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು 2 ದಿನ ಮುಂಚಿತವಾಗಿ ನಮಗೆ ವಾಟ್ಸಪ್ ಮುಖಾಂತರ ಒಂದು ಮೆಸೇಜ್ ಹಾಕಿ ರಿಮೈಂಡ್ ಮಾಡಿ. ಶೆಡ್ಯೂಲ್ ಫಿಕ್ಸ್ ಮಾಡ್ತೀನಿ. ಸರ್ವಿಸ್ ಚಾರ್ಜ್ ಇರುತ್ತೆ, 100ಕ್ಕೆ 100 ಫ್ರೀ ಸರ್ವಿಸ್ ಅಂತೂ ಇಲ್ಲ. 1000 ರುಪೀಸ್ ಇರುತ್ತೆ ಸರ್ ಸರ್ವಿಸ್ ಚಾರ್ಜು. ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾರಾದರೂ ಆಸಕ್ತರಿದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ಇಮೇಲ್ ಮಾಡ್ಬೋದು. ಎಲ್ಲ ಡೀಟೇಲ್ಸು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಧನ್ಯವಾದಗಳು.